Hi hello friends, welcome to Shashi Gowda YouTube vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಸಂಡೇ ಸಂಡೇ ವ್ಲಾಗ್ ಬಂದು ನಮ್ಮ ಮನೆ ದೇವ್ರ ವಾರ ಇದೆ. ಹಾಗಾಗಿ ಮಾರ್ನಿಂಗಿಂದ ತುಂಬ ಕೆಲಸ ಇರುತ್ತೆ. ಬೆಳಗ್ಗೆನೇ ಎದ್ದು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಎಲ್ಲ ಹಾಕ್ತಾಯಿದ್ದೆ. ಅದಕ್ಕೆಲ್ಲ ನನ್ನ ಮಗಳು ಹೆಲ್ಪ್ ಮಾಡ್ತಾಯಿದ್ಲು. ಹಾಗೆ ಇಬ್ಬರು ಸ್ವಲ್ಪ ಮಾತಾಡಿಕೊಂಡು, ನಾ ಏನು ವೀಡಿಯೋಲಿ ನಾನು ಬರ್ತಾಯಿದ್ದೀನಾ ಇಲ್ವಾ, ಹೆಂಗೆ ಬರ್ತಾಯಿದ್ದೀನಿ ಅದು ಇದು ಅಂತೆಲ್ಲ ಏನೇನೋ ಮಾತಾಡ್ತಾಯಿದ್ಲು. ನಾನು ಹಾಗೆ ಸ್ವಲ್ಪ ಕಾಲು ಎಳ್ಕೊಂಡು ಇಬ್ಬರು ಮಾತಾಡ್ತಾಯಿದ್ವಿ. ಅಲ್ಲಿಂದ ಬಂದರೆ ನಮ್ಮ ಮನೆ ಹಿಂಗಿರುತ್ತೆ ಡೈಲಿನೂ. ಏಕೆಂದರೆ ಡೈಲಿ ಎಷ್ಟೇ ಕ್ಲೀನ್ ಮಾಡಿದ್ರು ಮತ್ತೆ ನಾಳೆ ಅದೇ ಕೆಲಸ ನಮ್ಮ ಮನೇಲಿ ಇದ್ದೇ ಇರುತ್ತೆ. ಕಿಚನ್ ಎಲ್ಲ ಫುಲ್ಲು ಗಲೀಜಾಗ್ಬಿಟ್ಟಿತ್ತು. ಈಗ ಟಿಫನ್ಗೆ ಮೆಂತ್ಯ ಬಾತ್ ಮಾಡ್ತಾಯಿದ್ದೀನಿ. ರೆಸಿಪಿ ಚೆನ್ನಾಗಿರುತ್ತೆ, ಈಸಿನೂ ಇದೆ. ಮೆಂತ್ಯ ಬಾತು ಹಸಿ ಬಟಾಣಿ ಬೇರೆ ಇತ್ತು ಸ್ವಲ್ಪ, ಹಾಗಾಗಿ ಮೆಂತ್ಯ ಬಾತ್ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಟಿಫನ್ಗೆ ಮೆಂತ್ಯ ಬಾತು. ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ವೀಡಿಯೋ ಅಂದರೆ ಹೆಂಗೆ ಮಾಡ್ತೀನಿ ಅಂತ ಕ್ವಿಕ್ಕಾಗಿ ಹೇಳ್ತೀನಿ ಅಷ್ಟೇ, ಇದಕ್ಕೆ ಏನೇನು ಬೇಕು ಅಂತ. ಈಗ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ನಾರ್ಮಲ್ ಚಕ್ಕೆ ಲವಂಗ, ಏಲಕ್ಕಿ ಎಲ್ಲ ತೊಗೊಳ್ಳಿ ರುಬ್ಕೊಳ್ಳೋದಕ್ಕೆ. ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಶುಂಠಿ, ಅದರಿಂದ ಬಂದರೆ ಸ್ವಲ್ಪ ಪುದೀನ ರುಬ್ಬಕ್ಕೆ. ಒಗ್ಗರಣೆಗೆ ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕ್ಕೊಂಡಿದ್ದೀನಿ. ನೀವೇನಾದ್ರು ರೆಸಿಪಿ ಬೇಕು ಅಂದರೆ ರೆಸಿಪಿ ಅಂತ ಹೇಳಿ, ನಾನು ಆವಾಗ ನಿಮಗೆ ಡೀಟೇಲಾಗಿ ಬರೀ ರೆಸಿಪಿ ಬ್ಲಾಗ್ನೇ ಹಾಕ್ತೀನಿ, ಓಕೆನಾ? ಈಗ ಮೆಂತ್ಯನೂ ಈರುಳ್ಳಿನ ಸ್ವಲ್ಪ ಬಾಡಿಸ್ಕೊತಾ ಇದ್ದೀನಿ. ಬಾಡಿಸ್ಕೊಂಬಿಟ್ಟು ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಖಾರ ಎಲ್ಲ ರುಬ್ಕೊಬೇಕು. ಖಾರ ಎಲ್ಲ ರುಬ್ಕೊಂಡು ಖಾರ ರುಬ್ಕೊಳ್ಳೋಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಹಸಿ ಬಟಾಣಿ ಇತ್ತು, ಹಸಿ ಬಟಾಣಿ ಹಾಕ್ಕೊಂಡಿದ್ದೀನಿ. ಇನ್ನೂ ಫ್ರೈ ಆಗಬೇಕು. ಯಾವತ್ತೂ ಈರುಳ್ಳಿ ಸೊಪ್ಪು ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಬಟಾಣಿನೂ ಆವಾಗಲೇ ನೀವು ಹಾಕೊಂಬಿಟ್ರೆ ಚೆನ್ನಾಗಿರುತ್ತೆ. ಖಾರಕ್ಕೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ ಅಷ್ಟೇ. ಕ್ವಿಕ್ಕಾಗಿ ಮಾಡ್ಕೊಳ್ಳೋದ್ರಿಂದ ಏನೂ ಅಷ್ಟೊಂದು ಎಕ್ಸ್ಪ್ಲೇನ್ ಮಾಡ್ತಾಯಿಲ್ಲ. ರುಬ್ಕೊಂಡು ಹಾಕ್ಕೊಂಡೆ. ಇವಾಗ ಈ ಕಡೆ ಬಿಸಿನೀರು ಕಾಯೋಕೆ ಇಟ್ಟಿದ್ದೀನಿ, ಯಾಕೆಂದರೆ ಬೇಗ ಆಗುತ್ತೆ ಅಂತ. ಏನೇ ನಾವು ರೈಸ್ ಬಾತ್ ಮಾಡುವಾಗ್ಲೂ ಒಂದು ಕಡೆ ನಾನು ಬಿಸಿನೀರು ಇಟ್ಕೊಂಡ್ಬಿಡ್ತೀನಿ, ಯಾಕೆಂದರೆ ತುಂಬ ಬೇಗ ಆಗುತ್ತೆ ರೈಸ್ ಬಾತ್ಗಳು. ಇಲ್ಲ ಅಂತಂದರೆ ಕುದಿ ಬರೋವರೆಗೂ ವೆಯ್ಟ್ ಮಾಡ್ಕೊಂಡಿದ್ರೆ ಅದೇ ಒಂದಷ್ಟು ಟೈಮ್ ಹಿಡಿದ್ಬಿಡುತ್ತೆ. ಇವತ್ತು ಕೆಲಸ ಬೇರೆ ಜಾಸ್ತಿ ಇತ್ತು, ಹಾಗಾಗಿ ಎಷ್ಟು ಬೇಗ ಮಾಡಿದ್ರು ಎಷ್ಟು ಕೆಲಸ ಮಾಡಿದ್ರು ಮುಗಿಯೋದೇ ಇಲ್ಲ ಅನ್ನತ್ತೆ ಮನೆ ಕೆಲಸ.
ಏನು ಮಾಡೋಂಗಿಲ್ಲ. ಇದು ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಬೇಕು. ಈಗ ಇದು ಹಸಿ ವಾಸನೆ ಎಲ್ಲ ಹೋಗಿದೆ. ಈ ಟೈಮಲ್ಲಿ ಅಕ್ಕಿ ಚೆನ್ನಾಗಿ ತೊಳೆದಿಟ್ಟಿದ್ದೆ ಫಸ್ಟೇ. ತೊಳೆದು ನೆನೆಸಿಟ್ಟಿರೋ ಅಕ್ಕಿನ ಇವಾಗ ಹಾಕ್ಕೊಂಡಿದ್ದೀನಿ. ಇದಕ್ಕೇ ಬಿಸಿನೀರು ಆ್ಯಡ್ ಮಾಡಿಬಿಟ್ಟು ಒಂದು ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಂಡು ಲಿಡ್ನ ನೀವು ಸಣ್ಣ ಉರಿ ಮಾಡಿ ಕ್ಲೋಸ್ ಮಾಡ್ಕೊಂಬಿಡಿ. ದಮ್ ಕಟ್ಟಿದ್ರೆ ನಿಮಗೆ ಬೇಗ ಕ್ವಿಕ್ಕಾಗಿ ರೆಡಿ ಆಗಿಬಿಡುತ್ತೆ ರೆಸಿಪಿ. ನಾನಿವಾಗೆಲ್ಲ ಫುಲ್ಲು ನೀರೆಲ್ಲ ಹಾಕ್ಕೊಂಡಿದ್ದೀನಿ. ಈಗ ನೋಡಿ ಹೇಗೆ ಬಂದಿದೆ ಅಂದ್ಬಿಟ್ಟು ತುಂಬ ಟೇಸ್ಟಿಯಾಗಿತ್ತು. ಈಗ ಫಸ್ಟೇ ಕಿಚನ್ ನೋಡಿದ್ರಲ್ಲ ಎಷ್ಟು ಮೆಸ್ಸಿ ಆಗಿತ್ತು ಅಂತ. ಓವರಾಲ್ ಎಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಇಷ್ಟು ಕ್ಲೀನ್ ಮಾಡಿದ್ದೀನಿ. ನಮ್ಮ ಮನೆಯವ್ರಿಗೆ ಇವತ್ತು ಪೂಜೆ ಮಾಡ್ತಾ ಇರೋದು ನಮ್ಮ ಮನೆ ದೇವ್ರ ವಾರ, ಕಾಲಭೈರವೇಶ್ವರ ಸ್ವಾಮಿ. ಭಾನುವಾರ ನಮ್ಮ ಮನೆ ದೇವ್ರ ವಾರ ಇರುತ್ತೆ, ಅವರೇ ಪೂಜೆ ಮಾಡ್ತೀನಿ ಅಂದರು. ಹಾಗಾಗಿ ಅವರೇ ಪೂಜೆ ಮಾಡ್ತಾ ಇರೋದ್ರಿಂದ ಅವರೇ ಒಂದು ಸ್ವಲ್ಪ ಸಿಹಿಯನ್ನ ಏನೋ ಮಾಡ್ಕೊತೀನಿ ಅಂತ ಮಾಡ್ಕೊತಾ ಇದ್ದಾರೆ. ನಾನು ಅಷ್ಟರಲ್ಲಿ ದೋಸೆಗೆಲ್ಲ ಅಕ್ಕಿ ಎಲ್ಲ ತೊಳೆದು ನೆನೆಸಿ ಇಟ್ಟಿದ್ದೆ. ಈಗ ಪೂಜೆ ಎಲ್ಲ ಮುಗಿಸಿದ್ರು ನಮ್ಮ ಮನೆಯವರು. ಪೂಜೆ ಎಲ್ಲ ಮುಗಿಸಿ ಅವ್ರು ರೆಸ್ಟ್ ಮಾಡ್ಕೊತವ್ರೆ. ನಮ್ದು ಇನ್ನೂ ಕೆಲಸ ಇದೆ. ಇಷ್ಟು ಕೆಲಸ ಮುಗ್ದಿದೆ. ಸಂಜೆ ಅಮಾನಿಕೆರೆಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ ಎಲ್ಲರೂ. ನೋಡೋಣ ಹೆಂಗಾಗುತ್ತೆ ಅಂತ. ನಮ್ಮ ಮನೆಯವ್ರು ಮಾಡಿರೋ ಪೂಜೆ. ಈಗ ನಾವು ಅಮಾನಿಕೆರೆಗೆ ಹೊರಟ್ವಿ. ಅವರು ಆಟೋಲ್ಲಿ ಬರ್ತಾವ್ರೆ. ಅಮ್ಮ, ನನ್ನ ತಮ್ಮನ ಹೆಂಡ್ತಿ, ನನ್ನ ಮಗಳೆಲ್ಲ, ನಾನು ನನ್ನ ಮಗ ಇಬ್ಬರು ಗಾಡೀಲಿ ಹೋಗ್ತಾಯಿದ್ದೀವಿ. ಸುಮ್ಮನೆ ಎರಡು ಆಟೋಗೆ ಹೋದರೆ ದುಡ್ಡು ವೇಸ್ಟು ಅಂದ್ಬಿಟ್ಟು. ನಾವು ಹೋಗಿದ್ದು ಬಂದು ಒಂದು ಫೋರ್ ಫಿಫ್ಟೀನೇನೋ ಆಗಿತ್ತು ಆಲ್ರೆಡಿ ಟೈಮು. ತುಂಬ ಬೇಗ ಹೋದ್ವೇನೋ ಅನಿಸುತ್ತೆ. ಏನೋ ಸ್ವಲ್ಪ ಲೇಟಾಗಿ ಹೋಗೋಣ ಅಂದರೆ ಕತ್ಲಾಗ್ಬಿಡುತ್ತೆ, ಸುಮ್ಮನೆ ಏನಕ್ಕೆ ಅಂತ ಬೇಗನೆ ಹೊರಟ್ವಿ. ಬೇಗ ವಾಪಸ್ ಬಂದ್ಬಿಡೋಣ ಅಂತ ಅಂದ್ಕೊಂಡು. ಅಮಾನಿಕೆರೆಗೆ ಹೋಗಿ ತುಂಬ ದಿವಸ ಆಗಿತ್ತು, ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಹೋದೆ. ಆದರೆ ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋದ್ನೋ ಹಾಗಿರಲಿಲ್ಲ ಅಲ್ಲಿ. ಅಂದರೆ ಪಾರ್ಕ್ ಅಂತೆಲ್ಲ ಮಾಡಿರ್ತಾರೆ, ಜನಗಳು ಬಂದು ಅದನ್ನು ನೀಟಾಗಿ ಯುಟಿಲೈಸ್ ಮಾಡ್ಕೊಳ್ಳಲ್ಲ, ನೀಟಾಗಿ ಇಡಲ್ಲ.
ಈಗ ಇನ್ನೇನು ಎಂಟ್ರಿ ಆಗ್ತಾ ಇದ್ದೀವಿ. ಗ್ಲಾಸ್ ಹೌಸಲ್ಲಿ ನನಗೆ ಗೊತ್ತಿರಲಿಲ್ಲ ಮೇಳ ಹಾಕಿದ್ರು ಅಂತ, ಇಲ್ಲ ಅಂತಂದರೆ ಅಲ್ಲಿ ಹೋಗ್ತಾ ಇದ್ದೆ ನಾನು. ಫಸ್ಟೇ ಗೊತ್ತಿದ್ದರೆ ಹೋಗ್ತಿದ್ದೆ, ನನಗೆ ಗೊತ್ತಿಲ್ಲ ಅಲ್ಲಿದೆ ಅಂತ. ಬೈ ಕಡೆ ಹಾಗೆ ಇನ್ನೇನು ನಿಯರ್ ಬೈ ಬಂದ್ವಿ ಅಮಾನಿಕೆರೆಗೆ. ಮಕ್ಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂದ್ಕೊಂಡು ಬಂದ್ವಿ. ಚೆನ್ನಾಗಿತ್ತು, ಅಂದರೆ ಓಕೆ ಓಕೆ. ಫೈವ್ ಮೆಂಬರ್ಸ್ದು ಟಿಕೆಟ್ ತೊಗೊಂಡ್ರು, ಟ್ವೆಂಟಿ ಟ್ವೆಂಟಿ ರುಪೀಸ್ ಅಂತೆ ಒನ್ ಮೆಂಬರ್ಗೆ. ಅವನು ನಮ್ಮ ಚಿಕ್ಕವನಿಗಿಲ್ಲ, ಅವನೊಬ್ಬನಿಗೆ ಫ್ರೀ ಕಾಸ್ಟ್. ಹ್ಞೂ ನನ್ನ ಮಗಳು ಹೋಗ್ತಾ ಇದ್ದಾಳೆಲ್ಲ ನೋಡಿಕೊಂಡು. ನನ್ನ ಮಗನೂ ನನ್ನ ಅಳಿಯ ಮುಂದೆ ಇದ್ದಾರೆ. ಹುಡುಗರು ನೋಡಿದ್ರಲ್ಲ, ಪಾರ್ಕ್ ಗೀರ್ಕ್ ಏನಾರ ಕರ್ಕೊಂಬಂದರೆ ಅವ್ರದ್ದೇ ಆಟಗಳು ಸ್ಟಾರ್ಟ್ ಆಗುತ್ತೆ. ಆಲ್ರೆಡಿ ರನ್ನಿಂಗ್ ಸ್ಟಾರ್ಟ್ ಆಗಿಬಿಟ್ಟಿದೆ ಅವ್ರಿಗೆ, ನಾನು ಫಸ್ಟು ಅಂತ. ಅಲ್ಲಿ ಬರ್ತಿದ್ದಂಗೆ ಸ್ವಲ್ಪ ಜಾರಬಂಡಿ ಎಲ್ಲ ಆಡ್ತಿದ್ದ ನನ್ನ ಅಳಿಯ. ಎಲ್ಲ ಹಾಳು ಮಾಡಿಟ್ಟಿದ್ದಾರೆ. ಅಲ್ಲಿ ಜಾರಬಂಡಿ ಎಲ್ಲ ಆಡೋ ಹತ್ರ ಅಂತೂ ಫುಲ್ಲು ಡ್ಯಾಮೇಜ್ ಆಗೋಗ್ಬಿಟ್ಟು ನಮಗೆ ಭಯ, ಏನಾರು ಆಗ್ಬಿಟ್ರೆ ಯಾಕಪ್ಪ ಅಂತ. ಇನ್ನು ಅಲ್ಲಿ ಜೋಕಾಲಿ ಆಡ್ತಿದ್ರಾ, ಮಕ್ಳಿಗೆ ಅಂತ ಮಾಡಿರೋದನ್ನೆಲ್ಲ ದೊಡ್ಡವರೇ ಆಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾರೆ. ನಾವು ಆ ಕಡೆಗೆ ಹೋಗ್ಲೂ ಇಲ್ಲ, ನೋಡ್ಬಿಟ್ಟು ಸುಮ್ಮನೆ ಆಗ್ಬಿಟ್ವಿ. ಸುಮ್ಮನೆ ಯಾಕೆ ಹೋಗಿ ಅವ್ರನ್ನ ಕೇಳೋದು, ಆ ಥರ ಎಲ್ಲ ಬೇಡಪ್ಪ ಅಂತ. ಇಲ್ಲಿ ಚೆನ್ನಾಗಿತ್ತು. ಇಲ್ಲಿ ನಡ್ಕೊಂಡು ಬರೋದು, ನಡ್ಕೊಂಬಂದು ಜಾರಬಂಡಿ ಆಡೋದು. ನಡ್ಕೊಂಡ್ ಬರ್ತಿದ್ರು, ಕರ್ಕೊಂಬಂದ ಕರ್ಕೊಂಬಂದ್ಲು ನನ್ನ ಮಗಳು. ನನ್ನ ಅಳಿಯ ಫುಲ್ಲು ಹೆದರ್ಕೊಂಬಿಟ್ಟ ಅದ್ರ ಮೇಲೆ ಬರೋಕ್ಕೆ. ನೋಡಿ ಇವಾಗ ಹೆಂಗೆ ಬರ್ತಾನೆ ಹೆದ್ರುಕೊಂಡು ಅಂತ. ಒಂದೊಳ್ಳೆ ಫನ್ನಾಗಿತ್ತು ಇವತ್ತು. ಹಾಂ, ಅರ್ಧಕ್ಕೆ ಬಂದ್ಬಿಟ್ಟವನೆ, ಫುಲ್ಲು ಹೆದ್ರುಕೊಂಬಿಟ್ಟ. ಅವಳು ನನ್ನ ಮಗಳು ಬಿಟ್ಟು ಹೋಗ್ಬಿಟ್ಟಿದ್ಲ, ಹೆದ್ರ್ಕೊಂಡು ಕಿರ್ಚ್ಕೊತಾ ಇದ್ದಾನೆ. ನೆಕ್ಸ್ಟ್ ಅವನೇ ಆಡ್ದ, ಅಂದರೆ ಫಸ್ಟ್ ಟೈಮ್ ಅಲ್ವಾ, ಅವನಿಗೂ ಸ್ವಲ್ಪ ಭಯ ಆಗುತ್ತೆ. ಹಿಂಗೆ ಕರ್ಕೊಂಬಂದ್ಬಿಟ್ರೆ ಅವನಿಗೆ ಖುಷಿ ಆಟ ಆಡೋಕ್ಕೆ. ಆದರೂ ಈವ್ನಿಂಗ್ ಟೈಮು ಈ ಥರ ಗ್ರೀನರಿ ಎಲ್ಲ ನೋಡಿಕೊಂಡು ವಾಕ್ ಮಾಡೋದಂದರೆ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿತ್ತು, ತುಂಬ ಪೀಸ್ಫುಲ್ಲಾಗಿತ್ತು. ನಾವು ಹೋದಾಗ ಅಷ್ಟೊಂದು ಜನ ಇರಲಿಲ್ಲ, ಕಮ್ಮಿ ಇದ್ದರು ಜನ. ನಾವು ಆ್ಯಕ್ಚುಲಿ ಆಚೆ ಬರೋ ಟೈಮಿಗೆ ಜನ ಬರ್ತಾಯಿದ್ರು. ನಾವೊಂದು ಸಿಕ್ಸ್ ಓ ಕ್ಲಾಕಿಗೆ, ನಾವು ಸಿಕ್ಸ್ ಫಿಫ್ಟೀನ್ಗೆಲ್ಲ ನಾವು ಆಚೆ ಬಂದುಬಿಟ್ವಿ, ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಲಿಲ್ಲ. ಈ ದಿನ ಹೀಗಿತ್ತು ನಮ್ಮದು, ಫ್ಯಾಮಿಲಿ ಜೊತೆ ಮಕ್ಕಳ ಜೊತೆ ಎಲ್ಲ ಆಟ ಆಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ದು. ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಅಲ್ಲಿಂದ ಇನ್ನು ಸ್ವಲ್ಪ ಮುಂದೆ ಬಂದು ಇದೊಂದು ಕ್ಲಿಪ್ಪಿಂಗ್ ಇತ್ತು, ಇದೊಂದು ತೊಗೊಂಡೆ.
ಏನಾದರೂ ಯೂನಿಕ್ಕಾಗಿ ಮಾಡಿರ್ತಾರೆ, ಅದನ್ನು ನೀಟಾಗಿ ಉಳಿಸ್ಕೊಳ್ಳೋಕೆ ಟ್ರೈ ಮಾಡಬೇಕು. ಜನ ನೀಟ್ನೆಸ್ ಎಲ್ಲ ಮೇಂಟೈನ್ ಮಾಡಲ್ಲ ಎಲ್ಲೋದ್ರು, ಅವ್ರು ಎಷ್ಟೇ ಹೇಳಿದ್ರು ಅಷ್ಟೇ. ಅದು ನಮಗೆ ಬುದ್ಧಿ ಬಂದರೆ ಚೆನ್ನಾಗಿರುತ್ತೆ. ಒಬ್ಬರು ಹೇಳೋದ್ಕಿಂತ ಹೋಗಿರೋ ಕಡೆ ಹೆಂಗೆ ಬಿಹೇವ್ ಮಾಡಬೇಕು, ಎಷ್ಟು ಕ್ಲೀನಾಗಿರಬೇಕು, ಹೈಜಿನಿಕ್ ಹೆಂಗೆ ಮೇಂಟೈನ್ ಮಾಡಬೇಕು ಅನ್ನೋದು. ಅಲ್ಲಿಂದ ವಾಪಸ್ ಮನೆಗೆ ಬಂದರೆ ಕರಿಮಣಿ ಸೀರಿಯಲ್ ಬರ್ತಿತ್ತು, ಹಾಗೆ ನೋಡಿಕೊಂಡು ಸ್ವಲ್ಪ ಕಾಫಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you so much for watching.